ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಬಹುಶಃ ಈ ಕಂಪನಿಯ ಶೇರ್ ಹೋಲ್ಡರ್ಸ್ಗೆ ಮಂಗಳವಾರ ಲಾಟ್ರಿ ಕೂಡ ಹೊಡಿಬೋದು, ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಲಾಂಗ್ ಟರ್ಮ್ಗೆ ಕಂಪನಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೇಗಿದೆ, ಇದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ CDSL limited ಅಥವಾ ಸೆಂಟ್ರಲ್ ಡಿಪಾಸಿಟರಿ ಸರ್ವಿಸಸ್. ನಿನ್ನೆ ನೋಡ್ಬೋದು 20% ರ್ಯಾಲಿ ಸ್ಟಾಕಲ್ಲಿ ಕಂಡು ಬಂದಿದೆ. ಈಗಾಗಲೇ ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಪ್ರಶ್ನೆ ಮಾಡಿದ್ದೀರಿ ನಿನ್ನೆಯ ವಿಡಿಯೋಗಳಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ. ಆಕ್ಚುಲಿ ನಿನ್ನೆ ಮಾರ್ನಿಂಗ್ ವಿಡಿಯೋದಲ್ಲೇ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಬೇಕಿತ್ತು ನ್ಯೂಸ್ನ, ಬಟ್ ಇದನ್ನು ನಾನು ಮಿಸ್ ಮಾಡಿದ್ದೆ. ಯಾಕಂದ್ರೆ ನನ್ನ ಕಣ್ಗೂ ಸಹ ಆ ನ್ಯೂಸ್ ಬಿದ್ದಿರಲಿಲ್ಲ. ಸಂಜೆ ಗೊತ್ತಾಯ್ತು, ಆದ್ರೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡೋಣ ಅಂತ ಮಾಡಲಿಲ್ಲ. ನೋಡ್ಬೋದು ಸ್ಟಾಕ್ ಅಲ್ಲಿ 401 ರೂಪಾಯಿ ಅಥವಾ 20% ರ್ಯಾಲಿ ನಿನ್ನೆ ಒಂದೇ ದಿನ ಕಂಡು ಬಂದಿದೆ. ಈ ರೀತಿ ರ್ಯಾಲಿ ಕಂಡು ಬರ್ಲಿಕ್ಕೆ ಕಾರಣ ಏನು ಅನ್ನೋದು ಕೂಡ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ, ಸುಮಾರು ಜನ ಕಮೆಂಟ್ ಸೆಕ್ಷನ್ ಅಲ್ಲೇ ತಿಳಿಸಿದಿರಿ. ಸೊ ಅದರ ಹಿಂದಿನ ಕಾರಣವನ್ನ ನಾವು ನೋಡೋದಾದ್ರೆ, ಕಂಪನಿ ಮೊನ್ನೆ ಸಂಜೆ ತನ್ನ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ಒಂದು ಮಾಹಿತಿಯನ್ನ ಕೊಟ್ಟಿದೆ, ಬೋರ್ಡ್ ಮೀಟಿಂಗ್ ಬಗ್ಗೆ ಇಂಟಿಮೇಷನ್ ಕೊಟ್ಟಿದೆ. ಇಲ್ಲೇ ನೋಡಬಹುದು, intimation of the date of the board meeting for considering the proposal for issuance of bonus shares. Bonus shares ಕೊಡೋದ್ರ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಕಂಪನಿ. ಯಾವತ್ತು ಅಂತ ಡೇಟ್ ಅನ್ನ ನೋಡೋದಾದ್ರೆ ನೋಡಬಹುದು, schedule to be held on Tuesday, July 2, 2024. ಅಂದ್ರೆ 2ನೇ ತಾರೀಕು ಮಂಗಳವಾರ ಕಂಪನಿಯ ಬೋರ್ಡ್ ಮೀಟಿಂಗ್ ಇದೆ. ಅವತ್ತು ಡಿಸೈಡ್ ಆಗುತ್ತೆ bonus share ಕೊಡಬೇಕಾ ಬೇಡವಾ ಅನ್ನೋದು ಡಿಸೈಡ್ ಆಗುತ್ತೆ. ಕೊಡೋದಾದ್ರೆ ಯಾವ ರೇಷಿಯೋದಲ್ಲಿ ಕೊಡಬೇಕು, 1:1 ರೇಷಿಯೋದಲ್ಲಿ ಕೊಡಬೇಕಾ ಅಥವಾ 1:2ನ 2:1, ಈ ರೀತಿ ರೇಷಿಯೋ ಕೂಡ ಡಿಸೈಡ್ ಆಗುತ್ತೆ ಮಂಗಳವಾರ. ಸೊ ಈ ಒಂದು ನ್ಯೂಸ್ನ ನೋಡಿದ ಮೇಲೆ ಸ್ಟಾಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಕೂಡ ಅಪ್ಪಲ್ಲೇ ಆಯ್ತು, ನಂತರ ಕೂಡ ಕಂಟಿನ್ಯೂಸ್ ರೈಸ್ ಆಗಿದೆ ಸ್ಟಾಕ್. ಕೊನೆಯಲ್ಲಂತೂ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಈ ಸ್ಟಾಕ್ ಬಗ್ಗೆ ನಾನು ಸಾಕಷ್ಟು ಸಲ ಈ ಹಿಂದೆ ಕವರ್ ಮಾಡಿದ್ದೀನಿ. ಇವನ್ 500 600 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ನೀವು ಕೂಡ ತುಂಬಾ ಜನ ನೋಡಿದಿರಿ. ಎಸ್ಪೆಷಲಿ ಮುಳುಗೋಕೆ ಸಾಧ್ಯವಿಲ್ಲದ ಷೇರುಗಳು ಅಂತ ಕವರ್ ಮಾಡಿದ್ದೆ. ಆಗ CDSL and BSE ಎರಡು ಷೇರುಗಳನ್ನು ಆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ತುಂಬಾನೇ ಲೋಯರ್ ಲೆವೆಲ್ ಅಲ್ಲಿ ಇದ್ವು ಆ ಸ್ಟಾಕ್ಗಳು. ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು 2400 ಲೆವೆಲ್ಗೆ ಬಂದಿದೆ. ಹಾಗೆ ನಾವು ಒಂದ್ಸಲ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 25,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 31-32% ಇದೆ. ಅದು ನಿನ್ನೆಯ ರ್ಯಾಲಿಯ ನಂತರ. ಇನ್ ಕೇಸ್ ನಾವು ನಿನ್ನೆಯ ರ್ಯಾಲಿ ಎಕ್ಸೆಪ್ಷನ್ ಕೊಟ್ಟು ನೋಡಿದ್ರೆ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ ಲಾಸ್ಟ್ 6 ಮಂತ್ಸ್ ಅಲ್ಲಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟಾಕ್ಗಳಲ್ಲಿ ಯಾವಾಗಲೂ ರ್ಯಾಲಿ ಬರೋದಿಲ್ಲ, ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ. ಆ ರ್ಯಾಲಿ ಬಂದಾಗ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅಷ್ಟೇ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ನಿನ್ನೆ ಅಂತ ಹೇಳ್ಬೋದು. ನೋಡ್ಬೋದು ಲಾಸ್ಟ್ 6 ಮಂತ್ಸ್ ಅಲ್ಲಿ ಜಸ್ಟ್ 10% ಇದೆ ನಿನ್ನೆಯ ರ್ಯಾಲಿಯನ್ನ ಬಿಟ್ರೆ.
ಹಾಗಾಗಿನೇ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಈ ರೀತಿಯ ರ್ಯಾಲಿಯನ್ನ ನಾವು ಎಂಜಾಯ್ ಮಾಡಬೇಕು ಅಂತಂದ್ರೆ. ನಂತರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 116% ರಿಟರ್ನ್ಸ್ ಇದೆ. ಇಲ್ಲೂ ಕೂಡ ನೋಡಬಹುದು, ಒಂದಷ್ಟು ದಿನ ಮೂಮೆಂಟ್ ಇರಲಿಲ್ಲ, ನಂತರ ಡೌನ್ ಫಾಲ್ ಕೂಡ ಬಂದಿತ್ತು, ನಂತರ ರಿಕವರ್ ಕೂಡ ಕಂಡು ಬಂದಿದೆ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 992%. ಹಾಗೆ ಯಾವ ರೀತಿ ಕರೆಕ್ಷನ್ ಈ ಸ್ಟಾಕ್ ಅಲ್ಲಿ ಆಗಿತ್ತು ಅಂತಂದ್ರೆ ಇಲ್ಲಿ ನೋಡಬಹುದು, 43-44% ಕರೆಕ್ಷನ್ ಆಗಿತ್ತು ಈ ಸ್ಟಾಕ್. ನಂತರ ಸ್ಟ್ರಾಂಗ್ ರಿಕವರಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 820% ರಿಟರ್ನ್ ಸಿಕ್ಕಿದೆ 2017ರ ಜೂನ್ ಇಂದ ಇರುವಂತಹ ಕಂಪನಿ. ನಂತರ ಕಂಪನಿಯ ಬಿಸ್ನೆಸ್ ಬಗ್ಗೆ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂದ್ಕೊಳ್ತೀನಿ. ಇದು ಒಂದು ಡೆಪಾಸಿಟರಿ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡುವಂತಹ ಕಂಪನಿ. ನೀವು ಡಿಮ್ಯಾಟ್ ಅಕೌಂಟ್ ಅನ್ನು ಓಪನ್ ಮಾಡಿದ್ರೆ ನೀವು ಯಾವ ಬ್ರೋಕರ್ಸ್ ಹತ್ರ ಆದ್ರೂ ಓಪನ್ ಮಾಡಿ, ಅವರಿಗೆ ಡೆಪಾಸಿಟರಿ ಸರ್ವಿಸ್ ಅನ್ನು ಪ್ರೊವೈಡ್ ಮಾಡೋದು CDSL ಅಥವಾ NSDL, ಎರಡು ಕಂಪನಿಗಳಿದ್ದಾವೆ. ಬ್ರೋಕರ್ಸ್ ನಿಮಗೆ ಜಸ್ಟ್ ಮಿಡ್ಲ್ ಮ್ಯಾನ್ ಅಷ್ಟೇ. ನೀವು ಯಾವುದೇ ಶೇರ್ಗಳನ್ನ ತಗೊಂಡ್ರೆ ಅದು ಹೋಗಿ ಸ್ಟೋರ್ ಆಗೋದು CDSL ಜೊತೆ ಅಥವಾ NSDL ಹತ್ರ. ಆ ಬ್ರೋಕರ್ಸ್ CDSL ಅಥವಾ NSDL ಜೊತೆ ಟೈಅಪ್ ಅನ್ನು ಮಾಡ್ಕೊಂಡು ಸರ್ವಿಸ್ ಪ್ರೊವೈಡ್ ಮಾಡ್ತಿರ್ತಾರೆ. ಜೊತೆಗೆ ನೀವು ಶೇರ್ಗಳನ್ನ ಸೆಲ್ ಮಾಡಿದಾಗ ನೋಡಬಹುದು, ಚಾರ್ಜಸ್ ಇರುತ್ತೆ ಅಲ್ಲಿ, NSDL charges ಅಥವಾ CDSL charges ಅಂತ. ಆ ಅಮೌಂಟ್ ಹೋಗೋದು ಈ ಕಂಪನಿಗೆ. ಬ್ರೋಕರ್ಸ್ ನಿಮ್ಗೆ ಜಸ್ಟ್ ಪ್ಲಾಟ್ಫಾರ್ಮ್ ಪ್ರೊವೈಡ್ ಮಾಡ್ತಾರೆ ಅಷ್ಟೇ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅನ್ನ ಮಾಡ್ಲಿಕ್ಕೆ. ಬಟ್ ನೀವು ಯಾವುದೇ ಶೇರ್ಗಳನ್ನ ಬೈ ಮಾಡಿದ್ರೆ ಅದು ಸ್ಟೋರ್ ಆಗೋದು CDSL ಹತ್ರ. ಹಾಗಾಗಿ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆದಷ್ಟು, ಮಾರ್ಕೆಟ್ ಅಲ್ಲಿ ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಆದಷ್ಟು ಈ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಸೊ ಅದೇ ಕಾರಣಕ್ಕೆ ನಾನು ಈ ಕಂಪನಿಗಳು ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡಬಹುದು ಅಂತ ಕೂಡ ಒಂದು ವಿಡಿಯೋ ಮಾಡಿದ್ದೆ. ಯಾವಾಗ ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಕವರಿ ಸ್ಟಾರ್ಟ್ ಆಯ್ತು, 23, 22, 23 ಟೈಮಲ್ಲಿ ಕವರ್ ಮಾಡಿದ್ದೆ. ಜೊತೆಗೆ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗಿರೋದ್ರ ಬಗ್ಗೆ ನ್ಯೂಸ್ ಬಂದಾಗೆಲ್ಲ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಯಾಕಂದ್ರೆ ಇವೆಲ್ಲನೂ ಕೂಡ ಮೋನೋಪೊಲಿ ಬಿಸ್ನೆಸ್ ತರ, ಡ್ಯೂಯೋಪೊಲಿ ಅಷ್ಟೇ. ಇಲ್ಲಿ ಎರಡೇ ಕಂಪನಿಗಳು CDSL, NSDL, ಬೇರೆ ಯಾವುದೇ ಕಂಪನಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಒಂದಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ಬೋದು, ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಬರ್ಬೋದು. ಆದ್ರೆ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಎಸ್ಪೆಷಲಿ ಇತ್ತೀಚಿನ ದಿನಗಳ ಡಿಮ್ಯಾಟ್ ಅಕೌಂಟ್ಸ್ ನಂಬರ್ಸ್ ಅನ್ನ ನೋಡಿದಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ನಾವು ಒಂದ್ಸಲ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ, ವೆಬ್ಸೈಟ್ ಅಲ್ಲಿ ಅಬೌಟ್ ಸೆಕ್ಷನ್ ಅಲ್ಲಿ ಅವರ್ ಬಿಸ್ನೆಸ್ಗೆ ಹೋದ್ರೆ, ನಾನೀಗ ಓಪನ್ ಮಾಡಿದ್ದೀನಿ, ನೋಡ್ಬೋದು. 31 ಮೇ 2024ರ ಅಪ್ಡೇಟ್ ಇದು. ಡಿಮ್ಯಾಟ್ ಅಕೌಂಟ್ಸ್ ನೋಡ್ಬೋದು, especially investor accounts excluding closed accounts 12,16,28,451 total investor accounts ಇರೋದು CDSL ಅಲ್ಲಿ. ಇದರಲ್ಲಿ ಎಲ್ಲ ಇರುತ್ತೆ, ನೋಡಬಹುದು. ಇಲ್ಲಿ ಈಕ್ವಿಟಿ ಇದೆ, ಹಾಗೆ ಮ್ಯೂಚುವಲ್ ಫಂಡ್ ಯೂನಿಟ್ಸ್ ಇದೆ, ಡೆಟ್ ಇನ್ಸ್ಟ್ರೂಮೆಂಟ್ಸ್, ಡಿಬೆಂಚರ್, ಬಾಂಡ್ಸ್ ಇವೆಲ್ಲಾನು ಕೂಡ ಇರುತ್ತೆ. ಹಾಗೆ ನಂಬರ್ ಆಫ್ ಡೆಪಾಸಿಟರಿ ಪಾರ್ಟಿಸಿಪೆಂಟ್ಸ್ ನೋಡಬಹುದು, 577 ಇದ್ದಾರೆ. ಅಂದ್ರೆ ಡೆಪಾಸಿಟರಿ ಪಾರ್ಟಿಸಿಪೆಂಟ್ಸ್ ಅಂದ್ರೆ ಫಾರ್ ಎಕ್ಸಾಂಪಲ್ ಜೆರೋದಾ CDSL ಜೊತೆ ಟೈಅಪ್ ಮಾಡ್ಕೊಂಡಿದೆ ಅಂತಂದ್ರೆ ಅವರು ಒಂದು ಡೆಪಾಸಿಟರಿ ಪಾರ್ಟಿಸಿಪೆಂಟ್. ನಂತರ ಗ್ರೋ CDSL ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಅವರು ಒಂದು ಡೆಪಾಸಿಟರಿ ಪಾರ್ಟಿಸಿಪೆಂಟ್. ಈ ರೀತಿ ಬ್ರೋಕರ್ಸ್. ಹಾಗೆ ಕಂಪನಿ ಸರ್ವಿಸಸ್ಗೆ ಬಂದ್ರೆ ಏನೆಲ್ಲ ಸರ್ವಿಸಸ್ ಕೊಡುತ್ತೆ ಅಂತ ನೋಡೋದು. ಅಕೌಂಟ್ ಓಪನಿಂಗ್, ಡಿಮೆಟೀರಿಯಲೈಸೇಷನ್ ಅಂದ್ರೆ demat account, processing, delivery and receipt instructions, account statement, rematerialisation, pledging, nomination, transmission of securities, change in address, bank account details, SMS, ಈ ರೀತಿಯ ಹಲವು ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ನಂತರ ಕಂಪನಿಯ ನಂಬರ್ಸ್ ಕಡೆ ನಾವು ಬಂದ್ರೆ ಎಸ್ಪೆಷಲಿ ಬ್ಯಾಲೆನ್ಸ್ ಶೀಟ್ಗೆ ಬಂದರೆ ನೋಡ್ಬೋದು, ಬ್ಯಾಲೆನ್ಸ್ ಶೀಟಲ್ಲಿ ರಿಸರ್ವ್ಸ್ ಅನ್ನ 1055 ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ 5 ಇಯರ್ಸ್ ಡೇಟಾ ನೋಡ್ಬೋದು, 465, 578, 745, 861, ಈಗ 1055. ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ ರಿಸರ್ವ್ಸ್. ನಂತರ ಲಾಂಗ್ ಟರ್ಮಲ್ಲಿ ಯಾವುದೇ ರೀತಿ ಸಾಲ ಇಲ್ಲ, ಶಾರ್ಟ್ ಟರ್ಮಲ್ಲೂ ಕೂಡ ಯಾವುದೇ ರೀತಿ ಸಾಲ ಇಲ್ಲ. ಸಾಲದ ಅವಶ್ಯಕತೆ ಕಂಪನಿಗೆ ಬೀಳೋದೇ ಇಲ್ಲ, ಯಾಕಂದ್ರೆ ಇವರು ಒಂದು ಸರ್ವಿಸ್ ಪ್ರೊವೈಡರ್ ಆಗಿರೋದ್ರಿಂದ ಅಂತ ಅವಶ್ಯಕತೆ ಕಡಿಮೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ಗೆ ಬಂದ್ರೆ 44 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಇದು ಬ್ಯಾಲೆನ್ಸ್ ಶೀಟ್ ಅಂತೂ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ಸಾಲ ಇಲ್ಲ, ರಿಸರ್ವ್ಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ, ಓವರ್ ಆಲ್ ಚೆನ್ನಾಗಿದೆ. ನಂತರ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಇಲ್ಲಿಗೆ ಬಂದ್ರೆ ನೋಡ್ಬೋದು, 2013ರಲ್ಲಿ ಕಂಪನಿಯ ಸೇಲ್ಸ್ 91 ಕೋಟಿ, ನಂತರ 89, ನಂತರ 105, 123, 146, 188, 196, 215. ಸೊ 2020ರವರೆಗೂ ಒಂದು ಕಾಲಘಟ್ಟ ಕಂಪನಿಯ ಬಿಸ್ನೆಸ್ ಅಲ್ಲಿ ನೋಡ್ಬೋದು ಜಾಸ್ತಿ ಆಗಿದೆ. ಬಟ್ 2020ರ ನಂತರ ನೋಡ್ಬೋದು ಡಬಲ್ ಟ್ರಿಪಲ್ ಆಗ್ತಾ ಬಂದಿದೆ ಕಂಪನಿಯ ಬಿಸ್ನೆಸ್. ಯಾಕೆಂತಂದ್ರೆ 2020ರ ನಂತರ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಕಂಟಿನ್ಯೂಸ್ ಆಗಿ ಜಾಸ್ತಿ ಆಗ್ತಾ ಇದ್ದಾರೆ. 2 ಕೋಟಿ ಇದ್ದಂತ ಡಿಮ್ಯಾಟ್ ಅಕೌಂಟ್ಸ್ ಈಗ 14 ಕೋಟಿ ಲೆವೆಲ್ಗೆ ಬಂದಿದೆ. ಸೊ ಹಾಗಾಗಿ ಅಬ್ವಿಯಸ್ಲಿ ಕಂಪನಿಯ ಬಿಸ್ನೆಸ್ ಇಂಪ್ರೂವ್ ಆದೇ ಆಗುತ್ತೆ, ಅದರಲ್ಲಿ ಡೌಟೇ ಇರೋದಿಲ್ಲ. ಸೊ ನೋಡ್ಬೋದು, ಅದರ ಕ್ಲಿಯರ್ ಪಿಕ್ಚರ್ ನಮ್ಗೆ 2021ರಿಂದ ಇಲ್ಲಿವರೆಗಿನ ಬಿಸ್ನೆಸ್ ಅಲ್ಲಿ ಇದೆ. 344, 551, 555, ಈಗ 812. ಯಾವ ರೀತಿ ಬಿಸ್ನೆಸ್ ಇಂಪ್ರೂವ್ ಆಗಿದೆ ನೋಡ್ಬೋದು. ಈ 551, 555 ನೋಡ್ಬೋದು, ಇಲ್ಲಿ ಬಿಗ್ ಚೇಂಜಸ್ ಆಗಿಲ್ಲ 2022, 23. ಯಾಕೆಂತಂದ್ರೆ ಆ ಸಮಯದಲ್ಲಿ ಮಾರ್ಕೆಟ್ ಸ್ವಲ್ಪ ಕನ್ಸಾಲಿಡೇಟ್ ಆಯಿತು ಅಥವಾ ಸ್ವಲ್ಪ ಡೌನ್ ಫಾಲ್ ಕೂಡ ಕಂಡು ಬಂದಿತ್ತು. ಸೊ ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಸ್ ಏನ್ ಮಾಡ್ತಾರೆ, ಮಾರ್ಕೆಟ್ ಬಿದ್ದಾಗ ಮಾರ್ಕೆಟ್ ಇಂದ ದೂರ ಹೋಗ್ತಾರೆ. ಆಕ್ಚುಲಿ ಮಾರ್ಕೆಟ್ ಬಿದ್ದಾಗ ನಮಗೆ ಒಂದು ಒಳ್ಳೆ ಅಪರ್ಚುನಿಟಿ, ಬಟ್ ಆದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ತುಂಬಾ ಜನ ಮಾರ್ಕೆಟ್ ಇಂದಾನೇ ದೂರ ಹೋಗ್ಬಿಡ್ತಾರೆ, ಮತ್ತೆ ಮಾರ್ಕೆಟ್ ಆಲ್ ಟೈಮ್ ಹೈಗೆ ಬಂದಾಗ ವಾಪಸ್ ಬರ್ತಾರೆ. ಇದು ರಿಟೇಲ್ ಇನ್ವೆಸ್ಟರ್ಗಳು ಮಾಡುವಂತ ತಪ್ಪು. ಹಾಗಾಗಿ ಆ ಟೈಮಲ್ಲಿ ಸ್ವಲ್ಪ ಬಿಸ್ನೆಸ್ ನೋಡ್ಬೋದು ಕನ್ಸಾಲಿಡೇಟ್ ಆಗಿತ್ತು ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್. ಬಟ್ ನಂತರ 2024ರಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡಿದೆ. 2021 ಸೆಪ್ಟೆಂಬರ್ ಅಕ್ಟೋಬರ್ ಇಂದ 2022 ಮಧ್ಯಭಾಗದವರೆಗೂ ಮಾರ್ಕೆಟ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರಲಿಲ್ಲ. ಹಾಗಾಗಿ ಆ ಸಮಯದಲ್ಲಿ ಕಂಪನಿಯ ಬಿಸ್ನೆಸ್ ಕೂಡ ಡೌನ್ ಆಗಿದೆ. ತೀರಾ ಡೌನ್ ಆಗಿ ಗ್ರೋತ್ ಜಾಸ್ತಿ ಇಲ್ಲ ನೋಡಬಹುದು. ಹಾಗಾಗಿನೇ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ 2021 ನಂತರ ಡೌನ್ ಫಾಲ್ ಕಂಡು ಬಂದಿದೆ. ನಂತರ 2023 ಮಾರ್ಚ್ ನಂತರ ಒಳ್ಳೆ ಕಮ್ ಬ್ಯಾಕ್ ಕೂಡ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಂಪನಿಯ ಬಿಸ್ನೆಸ್ ಕಾರಣ ಅಂತ ಹೇಳ್ಬೋದು. ಆದ್ರೆ 2024ರಲ್ಲಂತೂ ತುಂಬಾ ಒಳ್ಳೆ ಬಿಸ್ನೆಸ್ ಅನ್ನ ಮಾಡಿದೆ ಕಂಪನಿ. ನಂತರ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡ್ಬೋದು, ಇಲ್ಲೂ ಕೂಡ ಡಿಸೆಂಟ್ ನಂಬರ್ಸ್ ಇದೆ, ಚೆನ್ನಾಗಿದೆ, ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗ್ತಾ ಇದೆ. ನಂತರ ನೆಟ್ ಪ್ರಾಫಿಟ್ ನೋಡ್ಬೋದು, 51, 50, 43, 91, 87, 104, 115, 107 ಈ ಲೆವೆಲ್ ಅಲ್ಲಿ ಇತ್ತು ಅಪ್ ಟು 2020ರವರೆಗೂ. ನಂತರ 201, 312, 276, 420. ಕಂಪನಿಯ ಬಿಸ್ನೆಸ್ ನೋಡ್ಬೋದು ಎಷ್ಟು ಸಾಲಿಡ್ ಕಮ್ ಬ್ಯಾಕ್ ಅನ್ನ ಮಾಡಿದೆ ಲಾಸ್ಟ್ ಇಯರ್ ಅಂತ.
ನಂತರ ರಿಟರ್ನ್ ಆನ್ ಇಕ್ವಿಟಿ ತುಂಬಾ ಚೆನ್ನಾಗಿದೆ, ನಿಯರ್ಲಿ 30 ಇದೆ. ನಂತರ CAGR ಕೂಡ ತುಂಬಾ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ, ನೋಡಬಹುದು ಎಂತ ಒಳ್ಳೆ ನಂಬರ್ಸ್ ಅಂತ. ಸೇಲ್ಸ್ ಗ್ರೋತ್ ನೋಡಬಹುದು, ತುಂಬಾ ಚೆನ್ನಾಗಿದೆ, 46% TTM ಅಲ್ಲಿ. ಅಂದ್ರೆ ಲಾಸ್ಟ್ ಒನ್ ಇಯರ್, 3 ಇಯರ್ಸ್ ಅಲ್ಲಿ 33, 5 ಇಯರ್ಸ್ ಅಲ್ಲಿ 33, 10 ಇಯರ್ಸ್ ಅಲ್ಲಿ 25. ತುಂಬಾ ಒಳ್ಳೆ ಸೇಲ್ಸ್ ಗ್ರೋತ್ ಕೂಡ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ 15% ಪ್ರಮೋಟರ್ ನೋಡ್ಲಿಕ್ಕೆ ಸಿಗುತ್ತೆ. ಪ್ರಮೋಟರ್ ಅಂತಂದ್ರೆ ಅದು BSEನೇ ಇರುತ್ತೆ. ನೋಡಬಹುದು ನೀವು ಇಲ್ಲಿ, BSEನೇ ಪ್ರಮೋಟರ್ ಆಗಿರೋದ್ರಿಂದ BSE ಇರುತ್ತೆ. ಹಾಗೇನೆ BSE ನಲ್ಲಿ ನಿಮಗೆ ಈ ಸ್ಟಾಕ್ ನೋಡ್ಲಿಕ್ಕೆ ಸಿಗೋದಿಲ್ಲ. BSE company ಆಗಿರೋದ್ರಿಂದ BSE ನಲ್ಲಿ ಸಿಗೋದಿಲ್ಲ, ಬರೀ NSE ನಲ್ಲಿ ಮಾತ್ರ ಇರುತ್ತೆ ಕಂಪನಿ. ಹಾಗೆ FIIs ನೋಡಬಹುದು, ಇತ್ತೀಚಿನ ದಿನಗಳಲ್ಲಿ ಬೈಯಿಂಗ್ ಅನ್ನ ಮಾಡಿದ್ದಾರೆ, 18% ಹೋಲ್ಡಿಂಗ್ ಇದೆ. DIIs 21% holding ಇದೆ. ಪಬ್ಲಿಕ್ 45% ಹೋಲ್ಡಿಂಗ್ ಇದೆ. ಇಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇದೆ. ಹಾಗಂತ ಇದನ್ನ ನಾವು ಬೇರೆ ಕಂಪನಿಗಳಿಗೆ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಹಲವಾರು ಪೆನ್ನಿ ಸ್ಟಾಕ್ ಗಳನ್ನ ಕವರ್ ಮಾಡ್ತಾ ಇರ್ತೀನಿ, ಅಲ್ಲಿ ಹುಷಾರಾಗಿರಿ ಅಂತ. ಬಟ್ ಇದನ್ನ ಆ ಕ್ಯಾಟಗರಿಗೆ ಸೇರ್ಸಕ್ಕಾಗೋದಿಲ್ಲ, ಇದು ಬೇರೆ ತರದ ಕಂಪನಿ. ಇಲ್ಲಿ ಪ್ರಮೋಟರ್ ಹೋಲ್ಡಿಂಗ್ ಜಾಸ್ತಿ ಇರದೇ ಇರೋದಕ್ಕೂ ಕೂಡ ಕಾರಣ ಇರುತ್ತೆ. ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಇಷ್ಟೇ ಇರಬೇಕು ಅಂತ. ಸೊ ಹಾಗಾಗಿ ಕಡಿಮೆ ಹೋಲ್ಡಿಂಗ್ ಇರುತ್ತೆ ಅಷ್ಟೇ. ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಇಲ್ಲಿ FIIs, DIIs ನೋಡಬಹುದು, ಆಲ್ಮೋಸ್ಟ್ ಮೋರ್ ದನ್ 40% ಹೋಲ್ಡಿಂಗ್ ಅಥವಾ ನಿಯರ್ಲಿ 40% ಹೋಲ್ಡಿಂಗ್ ಅವ್ರದೇ ಇದೆ. ಸ್ಟಡಿ ಮಾಡ್ಬೋದು. NSDL ಅಂತೂ ಲಿಸ್ಟ್ ಆಗಿಲ್ಲ. ಸೇಮ್ ಬಿಸ್ನೆಸ್ ಮಾಡುವಂತ company, but not listed. So maybe list ಆದ್ರೂ ಆಗ್ಬೋದು ಮುಂದಿನ ದಿನಗಳಲ್ಲಿ. ಅಂತಹ ಮಾತುಗಳು ಲಾಸ್ಟ್ 3-4 ಇಯರ್ಸ್ ಇಂದ ಕೂಡ ಕೇಳಿ ಬರ್ತಾ ಇದೆ, NSDL IPO ಬರುತ್ತೆ, ಬರುತ್ತೆ, ಬರುತ್ತೆ ಅಂತ. ಬಟ್ ಇಲ್ಲಿವರೆಗೂ ಬಂದಿಲ್ಲ. ಯಾವಾಗ ಬರುತ್ತೋ ಗೊತ್ತಿಲ್ಲ. ಬಂದರೂ ಕೂಡ ಇದು ಅದು ಎರಡು ಕೂಡ ಸೇಮ್ ಬಿಸ್ನೆಸ್ ಅಲ್ಲಿ ಇರುವಂತಹ ಕಂಪನಿ, ಡ್ಯುಯೋಪಲಿ ಕಂಪನೀಸ್ ಅಂತ ಹೇಳ್ಬೋದು. As of now listed benefit ಇರೋದು CDSL ಗೆ ಮಾತ್ರ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಜೊತೆಗೆ ಮಂಗಳವಾರ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಲಾಟ್ರಿ ಕೂಡ ಹೊಡಿಬೋದು ಈ ಶೇರ್ ಹೋಲ್ಡರ್ಸ್ಗೆ. ನೋಡೋಣ ಮಂಗಳವಾರ ಯಾವ ರೀತಿ ಅಪ್ಡೇಟ್ ಅನ್ನ ಕಂಪನಿ ಕೊಡುತ್ತೆ ಅಂತ. ಬಟ್ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಒಳ್ಳೆ ಸ್ಟಾಕ್. ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ರ್ಯಾಲಿ ಬರ್ಬೋದು, ಡೌನ್ ಫಾಲ್ ಬರ್ಬೋದು. ನಾವು ಹಿಂದಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡ್ಬೋದು, ಒಳ್ಳೆ ಪೊಟೆನ್ಷಿಯಲ್ ಇರುವಂತ ಕಂಪನಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.